ಲೇ ಮೂರ್ಖ, ಯಾರೋ ಡ್ರೈವಿಂಗಲ್ಲಿ ಸ್ಪೆಷಲಿಸ್ಟ್ ಎಕ್ಸ್ಪರ್ಟ್ ಯಾರಿಗೋ ಹೇಳ್ತಾರೆ, ನೀನು ಡ್ರೈವಿಂಗ್ ಮಾಡ್ತಿದ್ದಾನೆ ಹೇಳು ನೋಡೋಣ, ಯಾರು ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಡ್ರೈವಿಂಗಲ್ಲಿ? ಸರಿಯಾದ ಸಮಯಕ್ಕೆ ಅವನು ತಲುಪುವಂತಹ ಸ್ಥಳವನ್ನು ಕರ್ಕೊಂಡೋಗಿ ಮುಟ್ಟಿಸುವಂಥವನು ಸೇಫ್ಟಿ ಡ್ರೈವರ್. ಸೇಫ್ಟಿಯಾಗಿ ಅವ್ರನ್ನ ಅಲ್ಲಿಗೆ ತಲುಪಿಸ್ತಾನೆ, ಇವನು ಸ್ಪೆಷಲಿಸ್ಟು. ಸರಿಯಾದ ಸಮಯಕ್ಕೆ ಗೇರನ್ನು ಬದಲಾಯಿಸ್ತಾನೆ. ಯಾವಾಗ ಫಸ್ಟ್ ಗೇರ್ ಹಾಕಬೇಕು, ಸೆಕೆಂಡ್ ಗೇರ್ ಯಾವಾಗ ಹಾಕಬೇಕು, ಥರ್ಡ್ ಗೇರ್ ಯಾವಾಗ ಹಾಕಬೇಕು, ಫೋರ್ತ್ ಗೇರ್ ಯಾವಾಗ ಹಾಕಬೇಕು, ಫಿಫ್ತ್ ಗೇರ್ ಯಾವಾಗ ಹಾಕಬೇಕು, ರಿವರ್ಸ್ ಯಾವಾಗ ತಗೊಳ್ಬೇಕು, ಎಷ್ಟು ಸ್ಪೀಡಲ್ಲಿ ಹೋಗ್ಬೇಕು, ನಾನು ಯಾವಾಗ ಕಡಿಮೆ ಮಾಡಬೇಕು, ಇದೆಲ್ಲವೂ ಗೊತ್ತಿರೋನು ನಿಜವಾಗ್ಲೂ ಸ್ಪೆಷಲಿಸ್ಟ್, ಎಕ್ಸ್ಪರ್ಟ್. ಆ ಡ್ರೈವರ್ ಕೆಲಸಕ್ಕೆ ಅವನು ನೀಡ್ತಾ ಇರುವಂತಹ ಆದ್ಯತೆ, ಮಾನ್ಯತೆ ಇವನನ್ನು ಮತ್ತಷ್ಟು ಉನ್ನತವಾಗಿ ಏರೋದಕ್ಕೆ, ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ ಸಹಾಯ ಮಾಡುತ್ತೆ. ಅದೇ ರೀತಿ ನಿನ್ನ ಜೀವನನೂ ಕೂಡ ಒಂದು ಗಾಡಿ ಇದ್ದಂಗೆ. ಈ ಜೀವನದಲ್ಲಿ ನೀನು ಎಕ್ಸ್ಪರ್ಟ್ ಡ್ರೈವರ್ ಆಗಬೇಕು, ಸರಿಯಾದ ಸಮಯಕ್ಕೆ ತಲುಪಿಸ್ಬೇಕು, ಸೇಫ್ಟಿಯಾಗಿ ತಲುಪಿಸ್ಬೇಕು. ಗೇರ್ಗಳನ್ನು ಯಾವ ಯಾವ ಸಮಯದಲ್ಲಿ ಯಾವ ಯಾವ ಗೇರನ್ನು ಉಪಯೋಗಿಸ್ಬೇಕು ಅದನ್ನು ನೀನೇನಾದರೂ ಕಲ್ತ್ಕೊಂಡ್ರೆ ನಿನ್ನ ಜೀವನ ಕೂಡ ಸಾರ್ಥಕವಾಗುತ್ತೆ. ಯಶಸ್ಸು ಕೀರ್ತಿ ಗಳಿಸ್ತೀಯ, ಗುರಿ ಸಾಧನೆಯನ್ನು ಮಾಡೇ ಮಾಡ್ತೀಯ, ಅಭಿವೃದ್ಧಿ ಸಮೃದ್ಧಿಯನ್ನು ಹೊಂದೇ ಹೊಂದುತ್ತೀಯ. ಆದರೆ ಯಾವಾಗ ನೀನು ಎಡವಟ್ಟು ಮಾಡ್ಕೊಳ್ತಾ ಇರ್ತೀಯೋ ಆಗ ಖಂಡಿತವಾಗ್ಲೂ ನೀನು ಸ್ಪೆಷಲಿಸ್ಟ್ ಆಗಲ್ಲ, ಎಕ್ಸ್ಪರ್ಟ್ ಆಗಲ್ಲ. ಕೆಲವ್ರು ನೋಡು, ಹಂಪು ಬಂದಾಗ ಥರ್ಡ್ ಗೇರಲ್ಲೇ ಚೇಂಜ್ ಮಾಡಕ್ಕೆ ನೋಡ್ತಾರೆ, ಗಾಡಿನ ಅಳಿಸ್ತಾರೆ. ಅದೇ ರೀತಿ ನೀನು ನಿನ್ನ ಹೆಂಡತಿನ ಅಳಿಸ್ತಾ ಇದೀಯ. ನೀನು ಫಸ್ಟ್ ಗೇರಿಗೆ ಬಾ. ಫಸ್ಟ್ ಗೇರ್ ಅಂದರೆ ಸ್ವಲ್ಪ ತಗ್ಗು ಬಗ್ಗು ನಡೆಯುತ್ತೆ. ಟಾಪ್ ಗೇರಲ್ಲೇ ಇರ್ತೀನಿ ನಾನು, ಹಿಂಗೆ ಮೀಸೆ ತಿರುಗ್ಕೊಂಡೇ ಇರ್ತೀನಿ, ಕೊಂಬರ್ಸ್ಕೊಂಡು ಯಾರಾದರೂ ಬಂದರೆ ಚುಚ್ಚಿಬಿಡ್ತೀನಿ, ಖಂಡಿತವಾಗ್ಲಾಗಲ್ಲ. ಫಸ್ಟ್ ಗೇರ್ ಅಂದರೆ ಬಗ್ಗಬೇಕು. ಫಸ್ಟ್ ಗೇರ್ ಇಲ್ದಿರ ಗಾಡಿ ಮೂವ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಅಕಸ್ಮಾತ್ ಮೂವ್ ಮಾಡ್ತೀನಿ ಅಂತ ನೀನು ಮಾಡಿದ್ರು ಗಾಡಿ ಹೆಚ್ಚಿಗೆ ದಿವಸ ಬದುಕೋದಿಲ್ಲ, ಸತ್ತೋಗ್ಬಿಡುತ್ತೆ. ಈ ಎಲ್ಲ ವಿಚಾರಗಳನ್ನು ಆಳವಾಗಿ ಅಧ್ಯಯನ ಮಾಡು, ಮನನ ಮಾಡು. ನನ್ನ ಅವಶ್ಯಕತೆ ನಿನಗಿಲ್ಲ. ನಿನ್ನ ಬುದ್ಧಿ ಜ್ಞಾನ ನಿನ್ನ ಜೊತೆಲಿದ್ದರೆ ಅಷ್ಟೇ ಸಾಕು, ಅತ್ಯದ್ಭುತವಾಗಿ ನಿನ್ನ ಗಮ್ಯವನ್ನು ತಲುಪೇ ತಲುಪ.